ಅಲ್ಲ, ಮತ್ತೆ ನೀರ್ ಬಾಳ ದಿವ್ಸ ಬಂದಿಲ್ಲ ಅಂದ್ರೆ ಹಂಗೆ ಇಡಕ್ ಹೋಗ್ಬೇಡ್ರಿ ಅದನ್ನ.
ಈಗ ಬಿತ್ರಿ ಅದು.
ಏ, ಲಾರ್ವಾ ಐತಿ ಇದ್ರಲ್ಲಿ.
ಇಲ್ರಿ ಅದನ್ನತಿ.
ಏ, ಲಾರ್ವಾ ಐತಿ ಇದ್ರಲ್ಲಿ.
ಇಲ್ರಿ ಅದನ್ನತಿ.
ಲಾರ್ವಾ ಐತಿ ಇದ್ರಲ್ಲಿ. ಏ, ಲಾರ್ವಾ ಐತಿ ಇದ್ರಲ್ಲಿ.
ಇಲ್ರಿ ಅದನ್ನತಿ.
ಲಾರ್ವಾ ಐತಿ ಇದ್ರಲ್ಲಿ.
ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದಲ್ಲಿ ಇಂದು ಆರೋಗ್ಯ ಇಲಾಖೆ ಹಾಗೂ ಪುರಸಭೆಯ ಸಹಯೋಗದಲ್ಲಿ ಡಯೇರಿಯಾ ತಡೆಗಟ್ಟುವ ಅಭಿಯಾನವನ್ನು ನಡೆಸಲಾಯಿತು. ಪಟ್ಟಣದ ಜನತಾ ಕಾಲೋನಿ, ಕೋಟೆ ಪ್ರದೇಶ, ಊರಮ್ಮ ದೇವಿಯ ದೇವಸ್ಥಾನದ ಸುತ್ತಮುತ್ತಲೂ ಕೂಡ ಆರೋಗ್ಯ ಇಲಾಖೆ ಹಾಗೂ ಪುರಸಭೆ ಇಂತಹ ಒಂದು ಡಯೇರಿಯಾ ತಡೆಗಟ್ಟುವ ಅಭಿಯಾನದಲ್ಲಿ ಪಾಲ್ಗೊಂಡು ಡೆಂಗೂ ಜ್ವರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡಿತು. ತಾಲೂಕಾ ವೈದ್ಯಾಧಿಕಾರಿಗಳಾದಂತಹ ಸ್ವಪ್ನ ಕಟ್ಟಿಯವರು, ಪುರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದಂತಹ ಕೊಂಚಗಿರಿ ಮಾರ್ತಿಯವರು, ಆರೋಗ್ಯ ಇಲಾಖೆಯ ಕಾರ್ಯಕ್ರಮದ ವ್ಯವಸ್ಥಾಪಕರಾದಂತಹ ಬೀರಬಿ ಮಹೇಶ್ ಅವರು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಸುರಕ್ಷಾಧಿಕಾರಿ ನೇತ್ರ ಅವರು ಸೇರಿದಂತೆ ಪುರಸಭೆಯ ಮೈಲಾರಪ್ಪ ಅನೇಕರು ಕೂಡ ಈ ಒಂದು ಅಭಿಯಾನದಲ್ಲಿ ಡೆಂಗ್ಯೂ ಜಾಗೃತಿಯಲ್ಲಿ ಪಾಲ್ಗೊಂಡಿದ್ದರು. ಕೈಯಲ್ಲಿ ಬ್ಯಾಟ್ರಿಯನ್ನು ಹಿಡಿದು ಹೊರಟಂತಹ THO ಸ್ವಪ್ನ ಕಟ್ಟಿಯವರು ಮನೆ ಮನೆಗೆ ತೆರಳುವುದರ ಮೂಲಕ ಜಾಗೃತಿಯನ್ನು ಮೂಡಿಸಿದರು. ಮಹಿಳೆಯರಿಗೆ ಸಲಹೆಗಳನ್ನು ನೀಡಿದರು. ನೀರು ಸಂಗ್ರಹದ ತೊಟ್ಟಿಯನ್ನು ನೋಡಿ ಒಂದು ಕ್ಷಣ ಗಾಬರಿಗೊಂಡರು. ಉತ್ಪತ್ತಿಯಾಗಿದ್ದವು ಕೆಲವು ಮನೆಗಳಲ್ಲಿ ಆಗಲೇ ಸೊಳ್ಳೆ, ಏನು ಡೆಂಗೂ ಎನ್ನುವಂತಹ ಒಂದು ಮಾರಕ ಸೊಳ್ಳೆ ಇದೆ, ಅದರ ಸೊಳ್ಳೆ ಮರಿಗಳು ನೀರಿನ ಸಂಗ್ರಹ ತೊಟ್ಟಿಯಲ್ಲಿ ಉತ್ಪತ್ತಿಯಾಗಿದ್ದನ್ನು ಕಂಡಂತಹ ಸ್ವಪ್ನ ಕಟ್ಟಿಯವರು ಒಂದು ಕ್ಷಣ ಗಾಬರಿಗೊಂಡು ಅವರಿಗೆ ಸಲಹೆಯನ್ನು ನೀಡಿದರು. ಮನೆಯವರಿಗೆ ನೀರನ್ನು ಚೆಲ್ಲಿ ಸ್ವಚ್ಛಗೊಳಿಸಿ, ನೀರನ್ನು ಮುಚ್ಚಿ, ಯಾವುದೇ ಕಾರಣಕ್ಕೂ ತೆರೆದ ಪಾತ್ರೆಗಳಲ್ಲಿ, ತೆರೆದ ಡ್ರಮ್ಗಳಲ್ಲಿ ನೀರನ್ನು ಇಡಬೇಡಿ ಎನ್ನುವಂತಹ ಒಂದು ಮಾಹಿತಿಯನ್ನು ನೀಡುವುದರ ಮೂಲಕ ಡೆಂಗೂ ಜ್ವರ ಬರೋದಕ್ಕೆ ನೀರಿನಲ್ಲಿ ಉತ್ಪತ್ತಿಯಾಗುವಂತಹ ಸೊಳ್ಳೆ ಏನಿದೆ, ಆ ಸೊಳ್ಳೆ ಕಡಿತದಿಂದ ಇಂತಹ ಒಂದು ಅನಾರೋಗ್ಯ ಕಾಡ್ತಾ ಇದೆ ಜನರನ್ನು ಎನ್ನುವಂತಹ ಸಲಹೆಯನ್ನು ನೀಡಿದರು. ವಿಶೇಷವಾಗಿ ಗುರುತಿಸಿದಂತಹ ಸೊಳ್ಳೆ ಅಡ್ಡಾಗಳ ಮೇಲೆ ದಾಳಿ ನಡೆಸಿದರು THO ಸ್ವಪ್ನ ಕಟ್ಟಿಯವರು. ಗುಜರಿ ಅಡ್ಡಾಗಳ ಮೇಲೆ, ಕೊಳಚೆ ಪ್ರದೇಶದಲ್ಲಿ ಒಳಚರಂಡಿ ಪೈಪ್ಲೈನ್ ಸೋರಿಕೆ ನೀರಿನ ಮೇಲೆ ಎಲ್ಲ ಭಾಗದಲ್ಲಿಯೂ ಕೂಡ ಸಂಚರಿಸುವುದರ ಮೂಲಕ ಜಾಗೃತಿಯನ್ನು ಮೂಡಿಸಿದರು. ಬನ್ನಿ ಕೇಳೋಣ, ಮಾತನಾಡಿದ್ದಾರೆ.
ಅದ್ರಲ್ಲಿ ಹಾಕ್ಬೇಕು, ಮಣ್ಣಿನ ಪಾಟ್ ಅದ್ರಲ್ಲಿ ಹಾಕ್ಬೇಕು. ಇಲ್ಲಾಂದ್ರೆ ಇಷ್ಟು ನೀರಿಗೆಲ್ಲ ಸೊಳ್ಳೆ ಬಂದ್ಬಿಡುತ್ತೆ. ಗೊತ್ತಾಯ್ತಲ್ಲ? ನೀರ್ ನಿಂತೈತ್ ನೋಡು. ಹಾ? ಮತ್ತೆ ಅದ್ರಲ್ಲಿ ಬರ್ತೈತಿ ಸೊಳ್ಳೆ.
ಮೇಡಮ್ ಅವರೇ, ನೀವು ಈ ಕಡೆ ತಿರುಗಿ ಮೇಡಮ್.
ಸ್ವಲ್ಪ ಒಂದ್ ಸ್ವಲ್ಪ ಈ ಕಡೆ ನೋಡ್ರಿ.
ಅದ್ರಲ್ಲಿ ಕವರ್ ಮಾಡ್ಬೇಕಮ್ಮ ನೀರ್ನ, ಅದ್ರ ಮ್ಯಾಲೆ ಮುಚ್ಚಳ ಮುಚ್ಚ್ರಿ. ಮನೆ ಹತ್ರ ಐತಲ್ಲ,
ಲೈವ್ ಫೋಟೋ ಸಿಗ್ತೈತೆ ಅಂತ ಅಷ್ಟೇ.
ನೀರ್ ಬಾಳ ದಿವ್ಸ ಬಂದಿಲ್ಲ ಅಂದ್ರೆ ಹಂಗೆ ಇಡಕ್ ಹೋಗ್ಬೇಡ್ರಿ ಅದನ್ನ. ಹಾ?
ಈಗ ಬಿತ್ರಿ ಅದು.
ಏ, ಲಾರ್ವಾ ಐತಿ ಇದ್ರಲ್ಲಿ.
ಇಲ್ರಿ, ಅದನ್ನ
ಲಾರ್ವಾ ಐತಿ ಇದ್ರಲ್ಲಿ.
ಚೆಲ್ಲಿ ಚೆಲ್ಲಿ ಇಡ್ತೀನಿ, ಅದನ್ನ ಬಳಸಲ್ಲ ನಾವಲ್ಲೇ.
ಲಾರ್ವಾ ಐತಿ ನೋಡು.
ಅದ್ರ ಈಗ ಒಟ್ಟಿ ಕ್ಲೀನ್ ಮಾಡಿ.
ಕೆಳಗಡೆ ಹುಳ ಐತಲ್ಲಮ್ಮ ಇದು.
ಐತಮ್ಮ ಅದ್ರಲ್ಲಿ.
ಅದು ಐತಲ್ರಿ, ಅಲ್ಲಿ ಕಾಣುತ್ತಲ್ಲ ಅಳಗ್ಯಾಡ.
ಹೆಂಗೆ ನೋಡು, ಮನೆ ಒಳಗೆ ನೀನ್ ಅದನ್ನ ಇಟ್ಕೊಂಡು ಮನೆ ಒಳಗೆ ಇದನ್ನ ಬರ್ತೈತೆ ಅಂತ.
ನೀರೇನ್ ಬಿಟ್ಟೆ ಬಿಡ್ತಾರ ನೀವು?
ನೀರೇನ್ ಬಿಟ್ಟೆ ಬಿಡ್ತೈತಲ್ಲ.
ನೋಡ್ರಿ ಸರ್, ಅಲ್ಲಿ ಕಾಣುತ್ತಾ?
ಎಷ್ಟೊಂದ್ ಅದಾವ್ ನೋಡ್ರಿ, ಎಷ್ಟೊಂದ್ ಅದಾವ್ ನೋಡ್ರಿ.
ಅಲ್ಲಿದೆ ನೋಡ್ರಿ ಸರ್.
ಎಷ್ಟೊಂದ್ ಅದಾವ್ ನೋಡ್ರಿ.
ಅವು ಸೊಳ್ಳೆ ಆಗ್ತಾವಲ್ಲ, ಅವೇ ಸೊಳ್ಳೆ ಮರಿ ಸರ್.
ಯಾಕ್ ನೀರ್ ಬಿಡ್ತಾ ಇಲ್ಲ ಇಲ್ಲೆಲ್ಲ? ಎಲ್ಲದ್ರಲ್ಲೂ ಲಾರ್ವಾನೇ. ನೀರು ಬರೋದಿಲ್ಲ ಅಂತ.
ಕೂಡಿಟ್ಟು ಬಿಡ್ತಾರ.